ಜೋಕುಲು ಸೈತಿ ಬೊಕ ಬೋಂಟೆಗು ಪಿದಡಂದಿನ ಅಂತಕ್ಕೆನ ಕಂಡನಿ ಕಂಬೊಲಿಯಾಲ್ ಪಾಕ ಸಮಯಡ್ದು ಬೊಕ ಕುಡ ಕಾಡ ಪಂಜಿದ ಬೋಂಟೆಗು ಜಪ್ಪುವೆರು. ಕಾಡ ಪಂಜಿ ಬರ್ಪುನಲ್ಪ ಉರ್ಲು ದೀದ್ ಪಂಜಿನ್ ಬೂರ್ಪಾವೆರು. ಉರ್ಲುಗು ಬೂರ್ದಿನ ಪೆಟ್ಟಾಯಿ ಪಂಜಿ ತಾಡುದು ಕಂಬೊಲಿಯಾಲ್ನ ಜೂವ ಪೋಪುಂಡು. ಬಾವದ ಇಲ್ಲದ ದುಃಖ ಏರುದು ಕುಬಲು ಮುಟ್ಟುಂಡು. ಚಾವಡಿದ ಬೊಲ್ಪು ತೆಕ್ಕುಂಡು. ಅಂತಕ್ಕೆಗ್ ಕಣ್ಣು ಕಟ್ಟುದು ಕಾಡುಡು ಬುಡಿನ ಲೆಕ ಆಂಡು. ಸುದ್ದಿ ಬೊಳ್ಳೂರು ಪರಾರಿಗು ತೆರಿಪಾನಗ ಮಧ್ಯಾಹ್ನದ ಗಂಟೆ ಮೂಜಿ ಕರಿಂಡು. ದೇವಣ್ಣೆಶ್ ಚೌಟೆರೆಗ್ಲ ಶಂಭು ಚೌಟೆರೆಗ್ಲ ತರೆಕ್ ತಿಡಲಾಕಿನ ಲೆಕ ಆಂಡು. ಓ ಪಂಜುರ್ಲಿಯೇ, ನಿನ್ನ ಮಾಯದ ಕಣ್ಣುಗುಲ ಅಕ್ಕೆನ ಮುತ್ತೈಸನೋನು ಕಾತನ್ಯರಾಯಿಜ, ಎಂಕುಲು ವಾ ಅನ್ಯಾಯ ಮಲ್ತಿನೇಕ್ ಈ ಶಿಕ್ಷೆ ಎಂಕ್ಲೆಗು ಒದಗಾಯ ಪಂಡದು ಮರುಗೇರು. ರುಕ್ಕಕ್ಕೆಗು ಎಲ್ಯ ಮರ್ಮಲು ಸೋಮಕ್ಕೆ ಪೋಡಿತದು ಪೋಡಿತದು ಈತೇ ಪಂಡೇರು. ಬಾವೊಡು ಮುಂಡಪ್ಪಣ್ಣಗು ಪಂಜಿದ ಬೋಂಟೆಗು ಪೋದು ಪೆಟ್ಟಾಂಡುಗೆ, ಅಂಚ ಬಾವೆರ್ಲ ಎಂಕಲ್ನಾರ್ಲ ಇತ್ತೆ ಸಂಪಾಚೆಗು ಪೋಪೆರು ಅಂದು ಮೆಲ್ಲ ಪಂಡೇರು. ಕೂಡ್ಲೆ ತರೆತಿಗಲೆ ದರ್ತದು ಮುರ್ಯ ಪಾಡ್ದು ರುಕ್ಕಕ್ಕೆ ಚಾವಡಿಗು ಪಾರಿಯರು. ಚೌಟೆರ್ ನಕಲು ರಡ್ಡು ಜನೊಲ ದುಸ್ತು ಬದಲ್ತದು ಅಮಸರೊಡು ಮುಟ್ಟು ಜತ್ತೆರು. ಓ ದೇವೋ ಶಂಭೋ ಉಂತುಲೆಂಬೆ ಯಾನ್ಲ ಬತ್ತಿರ್ಪೆ ಪಂಡದು ರುಕ್ಕಕ್ಕೆ ಲೆತ್ತದು ಪಂಡೇರು. ಶಂಭು ಚೌಟೆರು ಪಿರ ತಿರ್ಗದು ಸಮಾಧಾನ ಮಲ್ಪುನ ಲೆಕ್ಕ, ಅಪ್ಪೆ ಈ ರೀತೆ ಅಮಸರೊಡು ದಾಯ್ತೆಕ್ ಬರ್ಪಿನಿ, ಎಂಕುಲು ಸಂಪಾಜೆಗೆ ಪೋದು ಎಂಚಿನ ಆತಣ್ಣಂದು ತೂಪ, ಪೆಟ್ಟು ಜೋರಾಂಡ ಪುತ್ತೂರ್ದ ಆಸ್ಪತ್ರೆಗ್ ಅತ್ತಂಡ ಕುಡ್ಲದ ಮಲ್ಲ ಆಸ್ಪತ್ರೆಗು ಕೊಂಡುರುವ ಪಂದ್ ಪಂಡೇರು. ಈತ್ ಪಾತೆರ್ದಾಗ ಚೌಟರ್ನ ಕುಲ್ಲ ರಡ್ಡು ಬೇಲೆದ ಕುಲ್ಲ ನಡತದು ಮೊಗಸಾಲಿದ ಒತ್ತುದ ಬಾಕಿಲ್ನ ಕಡತದು ಪಿದೈದ ಬಾಕಿ ಮಾರ್ದ ಪುಣಿತರೇಕೆ ಎತ್ತೇರು. ನಾಲ್ ಪಾತೆರ ಪಾತೆರೇರಲ ತಾಂಗ್ ತಲೆಪು ಇಜ್ಜಿಯ ಮೊಕ್ಲೆಗ್ ದಾನೆ ಆಂಡಂದು ಸರಿಯಾದ ಕೇನಿರೆ ದುಂಬು ತೇವುದ ಕಾರಡು ಕಂಜಿ ಕಟ್ಟಿನ ಲೆಕ್ಕ ರೂಮು ಕುಟ್ಟುದು ಒಂಜಿ ಬರ ಬಲ್ತೇರು. ಎನಡ ಪಾತೆರೆರೆ ಅಕ್ಲೆಗ್ ಅರ್ತಿ ಆವಡೆ. ರುಕ್ಕಕ್ಕೆ ಮಣಮಣ ಪಣ್ಣೊಂದೇ ಇತ್ತಿರು. ಚೌಟೆರ್ ನಕಲು ಪದವುಡು ಹಾಜಿ ಇಸ್ಮಾಯಿಲ್ ಬ್ಯಾರಿನ ಅಂಬಾಸಿಡರ್ ಕಾರನು ಬಾಡಾಯಿಗು ಮಲ್ತದು ಸುಳ್ಯಗು ಪೋದು ಸಂಪಾಜೆದ ಬಾವಗು ಮುಟ್ಟುದು ಕಾರು ಜತ್ತದು ಎಡ್ಡೆ ಒಂಜರೆ ಮೈಲು ನಡತದು ಕಟ್ಟ ಪುಣಿತ ಬರೀತ ಕಂಡದ ಕೋಡಿ ಮುಟ್ಟುದು ಒಳಚಿಲು ತಡಮೆ ದಾಂಟದು ಇಲ್ಲದ ತಟ್ಟಗು ಜಪ್ಪುನಗ ಡೋಲುದ ಶಬ್ದ ಕೇಳಿಂಡು. ಕಾರು ಪಾಡಿರೆ ಜಾಗ ಇಜ್ಜಾಂದಿನಾತ್ ಜನಮಾನಿ ಜಾಲುಡು ಸೇರ್ದೆರು. ಏರೆನ ಮೋನೆಡ್ಲ ಪಸೆನೇ ಇಜ್ಜಿ. ಆತು ಜನ ಸೇರ್ದುಂಡಲ ಮಣಿಮಂಬು ಇಜ್ಜಿ. ಚಾವಡಿಡು ಪುಣಜ ಪುಡಾಯಿನ ಸುತ್ತ ಪೊಂಜೋವು ಕುಲುದು ಸುರು ಸುರು ದುಕ್ಕಿ ಪುನ ಕೇಣುಂಡು. ಅಂತಕ್ಕೆ ಪುಣತ ಕಾರ್ದ ಮುದಿಲೆಡು ಮತಿ ಕೆಟ್ಟದು ಪುಣತ್ತ ಒಟ್ಟಿಗೆ ಪುಣ ಆದ ಬೂರ್ದೇರು. ಚೌಟರ್ ನಕಲು ಬತ್ತಿನೇನು ತೂದು ಕಂಬೊಳಿಯಾಲ್ನ ಮಿಗ್ಯಲ್ಲು ನನ ದುಂಬುದ ಕೆಲಸಗೂ ಮುಂದರಿಕ ಆವಂದೇ ಪಂದು ಪಂಡೇರು. ಗ್ರಾಮದ ಜನಕುಲು ಸೇರ್ದೆರು. ಪೊಸ ಕರೊಟ್ಟು ತೆಪ್ಪುಗೂರುದು ಸೂಪತ್ತಿರೆ ತಯಾರಿ ಮಲ್ತೆರು. ಬಾಕಿಲ್ಡ ಇತ್ತಿನ ಕುಕ್ಕುದ ಮರಕ್ ಕಾಂತು ಏಪನೆ ಗಡಿ ಪಾಡ್ದೆ. ಐಡ್ದು ಬೊಕ್ಕ ಒಕ್ಕೆಲ್ದ ಪರಜಾತಿದಕುಲು ಮೂಲದ ಮಾನ್ಯರು ಮಾತ ಕುಕ್ಕುದ ಮರ ಕಡ್ತದು ಪೂಳು ಮಲ್ತದೇರು. ಕಾಟದಡಿಕ್ ಪೂಳ್ದಿನ ದಪ್ಪದ ತುಂಡಲೆನು ದೀಡ್ದು ಸಪೂರ ಸೀಳಿನ ತುಂಡುಲೆನು ಮೇಲುಗು ದೀತೆರು. ಐತ ಮೇಲುಗು ಉಣ್ಗೆಲು ಮಡಲ್ದ ಸೂಟೆಲೆನು ಪಿಜಿತದು ಕಾಟ ತಯಾರು ಮಲ್ತದೇರು. ಕುಕ್ಕುದ ಮರಕ್ ಗಡಿದೀದು ಪೂಳಿನ ಬೊಕ್ಕ ಬಾಕಿ ಮಾರ್ದ ಕೇನು ಒಂದಾದು ಕಾಟಗೂರ್ದು ತಯಾರಾತುಂಡು. ನೆಯ್ಯಿ ಎಣ್ಣೆ ಕೈತಲು ದೀಡ್ದೆರು. ಎಣ್ಣೆ ಮೈಪುನ ಕವಂಗ ಓಲಾ ಕುತ್ತಟದ ಮೂಲೆಡಿ ಇತ್ತುಂಡು. ಅವೇನ್ಲ ಗಂಧದ ಕುದೆನ್ಲ ಅಡಕ್ಕಳದ ಅಟ್ಟೊಡ್ದು ಇತ್ತಿನೇನು ಜಪುಡಾಯೆರು. ಕಾಟದ ಮೇಲುಗು ಬೇಗ ಪೊತ್ತಿರೆ ಪಾಡುನ ಸಾಮಾನು ಸಂದೆಗಾವು. ಪುಣಮೀಪದು ಸರಿಗೆ ಜರಿತ ದೋತ್ರೊಡು ಕಚ್ಚೆ ಕಟ್ಟಿಯರು. ಆರ್ನ ಮದ್ಮೆದ ಸಿಲ್ಕದ ಜುಬ್ಬೊನು ನಡುಬೆರಿಟು ಪರ್ತದು ಪೊಗುಪಾಯರು. ಜರಿತ ಶಾಲನು ತರೆತ್ರ ಕಟ್ಟಿಯರು. ಗಂಧದ ಬೊಟ್ಟುನು ಮುಂಡೊಗು ದೀಡ್ದು ಪುಣ ಪಲೈ ಮಂಚೊಡು ಸಜ್ಜಾದ ಜೆಪ್ಪುನಗ ಕಂಬೊಳಿಯಾಲು ಸೈತುಜೆರು ನಿದ್ದೇರ್ದಿರು. ಇತ್ತೆ ಲಕ್ಕುವೆರಂದು ಪಣ್ಪಿನ ಲೆಕ್ಕನೆ ತೋಜಿಂಡು. ಸೇರ್ದಿನ ಜನ ಕಣ್ಣಿಡು ನೀರು ಜಪುಡಾವಂದಿನ ಕುಲೇ ಇಜ್ಜಿ. ಕಂಡನಿ ಸೈದಿನ ಪರಬು ತಾಲದ ಮನೆತ ಉഞ്ഞಕ್ಕೆ ಅಂತಕ್ಕೆನ ಮುಂಡದ ಕುಂಕುಮ ಪೂಜಿದು ಕೈ ಬಳೆ ಉಡೆತಿರು. ಕರಿಯಣಿ ಕಡ್ತೆರು. ತರೆಸೂಡಿಡಿತಿನ ಪೂನು ಗೆತ್ತದು ಕಳೆಯರು. ಮೂಂಕುದ ಮೂಂಕುತಿ ದೆತ್ತದು ಐತ ಕೊಕ್ಕೆ ಕದೆತ್ತದು ಪುಣತ ನಾಲಾಯ್ದ ಅಡಿಕ್ ಬಂಗಾರು ಪಾಡಿಯರು. ಮೆಗ್ಗಿಯಲ್ಲು ಬೆದಿರ್ದ ಚಟ್ಟುಗು ಕೈ ಕೊರಿಯರು. ಮೈಂದನ್ನಡ ಪೊಸಕರತ ಸೂಪತ್ತಾಯರು. ಕಂಬಳಿಯಲ್ನ ಪರ್ದಿನ ಮಗೆ ಪಾಲಾಕ್ಷೆ ನೀರು ಪತ್ಯೆ. ಪುಣ ಇಲ್ಲಡ್ದು ಪಿದೈ ಕೊಣತದು ಬಾಕಿ ಮಾರದ ಕೊಡಿ ಮುಟ್ಟುಂಡು. ಕಾಡ್ದಕ್ಲು ಡೋಲು ಬೊಟ್ಟೊಂದೇ ಇತ್ತೆರು. ಐತ ಪೆಟ್ಟದ ಬರೊಟ್ಟು ಎಂಚಿತನ ಜೀವ ಪೋಂಡತ್ತ ಪನ್ಪಿನ ದುಃಖ ಕೇಣು ನಕ್ಲೆನ ತಿಗಲೆಗ್ ಎಡ್ತೊಂದೇ ಇತ್ತುಂಡು. ಇಲ್ಲದ ಉಲೈದ ಪೊಂಜೋವು ದುಂಬು ಪುಣಕ್ಕು ತುಳಸಿದ ನೀರು ಕೊರ್ತೆರು. ಕುಟುಂಬದಕ್ಲು ಇಷ್ಟೆರು ಪೊದ್ದೆರು ಮಾತ ಪಂಡುಂಡ ಆಂಜೋಲು ಮಾತ ಪುಣೋನು ಕಾಟದ ಮೇಲಿಡು ದೀನ ಬೊಕ್ಕ ನೀರು ಬುಡ್ಯೇರು ಶಂಬು ಚೌಟೆರ್ಲ. ನೀರು ಬುಡ್ನಗ ಕಣನೀರು ದಾರೆ ಕಟದ ಜತದು ಬುಡ್ಡಿನ ತುಳಸಿದ ಕೊಡಿತ ನೀರ್ದ ಒಟ್ಟುಗು ಸೇರಿಂಡು. ಕಂಬಳಿಯಾಲೆಡ ಅಕುಲು ಬೇನೆ ಆಪಿನ ಲೆಕ್ಕ ನಡತದು ಪಾತೆರ ಕತೆ ಬುಡಿನೇಕ್ ಮಾಪು ಕೊರ್ಲೆ ಪನ್ಪಿನ ಲೆಕ್ಕ ಅವು ತೋಜಿಂಡು. ಮೋಕೆದ ಮಗೆ ನಾಲು ಜನೊಟ್ಟು ತೋಜುನ ಲೆಕ್ಕ ಇತ್ತಿನ ಬಂಟೆ ಆಯನು ಈ ನಮೂನೆಡು ದೇವೆರು ಕೊನೊಯೆರೆ ಎಂಚಿನ ಕಷ್ಟ. ಕಾಟಡು ಪುಣದೀದು ಗಂಧದ ಚೆಕ್ಕೆ ಮೇಲೆಗು ದೀಡ್ದು ತುಂಡು ಕಣಕನುಲ ಸುತ್ತುಗು ದೀಡ್ಯರು. ಮೈಂದಣ್ಣಡ ಕಾಟೊಗು ಸೂ ಕೊರ್ಪಾಯರು. ಕಾಟದ ಸೂ ಮಿತ್ತು ಮಿತ್ತು ಏರ್ದು ತರೆತ್ತ ಬುರುಡೆ ಚಟಾಲ ಪುಡಾವ್ನಾಗ ಚೌಟರ್ನಕ್ಲೆನ ತಿಗಲೆಲ ಪುಡಾಯಿನ ಲೆಕ್ಕ ಆಂಡ್. ಅಕ್ಕೆ ಅಂತಕ್ಕೆ ಎಲ್ಯ ಪಿರಾಯದಾಲು ಅಲೆನ ಕರಿಯಣಿ ಮೂಂಕುತಿ ಕದೆತದು ದೇವೆರು ಈತು ಬೇಗನೆ ಬಲಾಟು ಪಾಡಾಯರೆ. ಅಯ್ಯೋ ಎಂಚ ಬಳ್ಳೂರು ಪರಾರಿಗು ಪೋದು ಅಪ್ಪಿಗು ಈ ಸುದ್ದಿನು ಪಂಡೊನ್ನೆ.
ಕಂಬೊಳಿಯಾಲು ಪತ್ತು ಜನಕ್ಕೂ ಇಷ್ಟೇ ಆಯಿನಾರು. ಊರುಗು ಒಂಜಿ ಆಧಾರ ಆದ ಪುನ ಕಾರು ಬಾರದವರಿ ಗ್ರಾಸ್ತೆ. ತೂಯ್ ತೂಯ್ನ ಲೆಕ್ಕನೆ ಪೊತ್ತುದು ಕಣ್ಣು ಮದೆ ಆಯೆರು. ಪಂಚಭೂತೊಲೆಡು ಸೇರ್ದು ಪೋಯೆರು. ಒವು ನರಮನಿಲ ಈ ಭೂಮಿದ ಮಿತ್ತು ಶಾಶ್ವತ ಅತ್ತೆ. ಮಾತಲ ನಾಲ್ ದಿನತ ಆಟ ಆಂಡೆ. ಎಂಕ್ಲೆಗ್ ದೇವೆರು ದಾಯೆ ಈ ತರೊಟು ಮುನಿಯೆರು. ಚೌಟೆರ್ ನಕಲು ತರೆ ತರೆ ದರ್ತೊಂಡೆರು. ಮೂಜನೆ ದಿನೊಟ್ಟು ಬೂದಿಯೊಪ್ಪ ಆಂಡು. ಚೌಟೆರ್ ನಕಲು ಆನಿ ಬಯ್ಯಡೆ ಅಂತಕ್ಕೆಗ್ ಸಮಾಧಾನ ಪಂಡದು ಧೈರ್ಯ ಕೊರ್ದು ಬೊಳ್ಳೂರು ಪರಾರಿಗ್ ಪೆರಪ ಪೋಯೆರು. ಪದಿಮೂಜೆನ ದಿನತಾನಿ ಸಾವು ಪಂಡದು ಕೇನೆದ ಬುಡುಡು ತಯಾರ್ ಮಲ್ತೇರು. ಊರು ಕೂಡ್ದು ಸಾವು ಸಾವಿರ ಜನತ ಅಟ್ಟಣೆ. ಬೊಳ್ಳೂರು ಪರಾರಿಡ್ದು ಇಡೀ ಗುತ್ತುದ ಇಲ್ಲೇ ದುಂಬುದಾನಿ ಬಯ್ಯಡು ಬೈದಂಡು. ಸಾವುದಾನಿ ನೀರು ನಿರೆಲ್ದ ಎದುರು ಕೊಡಿರೆಟ್ಟು ಪಲಿಲ ಬುಡೆದಿಲ ಬಲಸೀರು. ಅವೇನು ದೇರ್ತದು ಮೈಂದಣ್ಣನ ಬೊಲ್ದು ಕುಂಟು ಪುದೆತ ದಿನ ಆನಿನ ದಿನ ಕುಚ್ಚಿದೆತ್ತದು ಬೋಳು ಮಲ್ತಿನ ತರೆಕ್ ದೀಯೆರು. ಡೋಲು ಬೊಟ್ಟುದು ದೂಪೆದ ಕಂಡ್ ಡೋಲು ಬೊಟ್ಟುದು ದೂಪೆದ ಕಂಡೊಗು ಕೊನಯೆರು. ಅವಲು ದೂಪೆದ ಮಿತ್ತಡು ದೇಲಗೂಡುನು ಕಟದಾತುಂಡು. ಆ ದೂಪೆಗು ಬಳಸಿದಿನ ಇರೇನು ದೀಯೆರು. ಮಾತೆರ್ಲ ದೂರ ಉಂತಿಯೆರು. ಕಕ್ಕೆ ಬತ್ತದು ಆ ಇರೇನು ತಿನ್ನೋಡು. ಕಕ್ಕೆಲಾ ಬತ್ತದು ಬಾಯಿ ಪಾಡಂಡು. ಮಾತೆರ್ಲ ಪಿರ ಇಲ್ಲಡೆ ಬತ್ತದು ಮಾತ ಊರ್ದ ಜನಕುಲ್ಲ ಬಿನ್ನೆರೆಗುಲ್ಲ ಒಣಸಾಂಡು. ಆನಿಯೇ ರಾತ್ರೆಡು ಉಲೈಲೆಪ್ಪುನ ಕಾರ್ಯಕ್ರಮ. ಬಯ್ಯಗು ಒಂಜಿ ತೆಲಾವುನು ಜಾಲ್ಡ್ ಪುಜೆಂಕದು ಪಾಡುವೆರು. ಅವು ತುಲ್ಲಾರ್ದು ಪುಡೇರ್ದು ಸೈತದು ಬೂರುಂಡು. ಅಪಗ ಅವು ಒವು ಮೇಯ್ಕ್ ಬೂರುಂಡೊಂದು ಲಕ್ಷಣ ತೂಪೆರು. ಅವು ಮೂಡಾಯಿ ಪಡ್ಡೆಯಾದ್ ಬೂರ್ದು ಸೈತುಂಡು. ಅವು ಎಡ್ಡೆ ಲಚ್ಚಣ. ಸೈತಿನಾರೆನ ಒವು ತೊಂದರೆ ಜನಕುಲೆಗಾವಡು ಇಲ್ಲಗಾವಡು ಇಜ್ಜಿ. ದಾಲ ನಿವೃತ್ತಿ ಮಲ್ಪುನ ಅಗತ್ಯ ಇಜ್ಜಿ. ಆ ತೆಲಾವು ಕೋರಿನ ಬೇತೆನೇ ಅಡ್ಡದು ಗಸಿ ಮಲ್ಪೊಡು. ಆನಿಯೇ ಬೊದುಲಿಯರೆ ಪಾಡಿನ ಐನು ಕೊಂಡೆ ಅರಿತ ಪುಂಡಿ ಮಲ್ಪುವೆರು. ಅವೆನು ರಾತ್ರಿ ಒರುಂಬ ಗಂಟೆ ಕರಿನ ಬೊಕ್ಕ ಒಂಜಿ ಕೊಡಿ ಇರೆಟ್ಟು ಬಲಸುವೆರು. ಐತ ಎದುರುಡು ಮಲ್ಲ ಇರೆಮಣೆಟ್ಟು ಸೈತಿನರೆಗು ಪೊಸ ದುಸ್ತು, ಅರೆನ ಅಂಗಿ, ಪಂಚೆ, ಶಾಲು, ಅರ್ನ ಉಂಗಿಲ, ಒಂಟಿ ಮಾತ ದೀದು ಕೊಡಿ ಇರೆಟ್ಟು ಬೊಳಂತೆ ಒಂಜಿ ಮುಷ್ಟಿ ದೀಪೆರು. ಒಂಜಿ ಚೊಂಬು ಪೊಸ ನೀರು ದೀತು ಜಾಣತಿಗೆ ಪೊತ್ತಾವೆರು. ಪರಬೆ ಕುಟುಮದಾರ ಮುದ್ದಣ್ಣ ಬಂಡ್ರಾಲು ಮಾತೆರೆನು ಲೆತ್ತದು ಸುತ್ತುಡು ಉಂತಾಯೆರು. ಆರು ಮಲ್ಲ ಸೊರೊಟು ಹಿರಿಯಾಕ್ಲೆಗ್ ಕೈ ಮುಗಿತದು ಪಣ್ಣೊಂಡೆರು. ಬಲಸಿನೇಟ್ ಎಚ್ಚ ಕಮ್ಮಿ ಇತ್ತಂಡ ಐಕ್ ಮನ್ನಿಪು ಕೊರ್ದು ಅನುವಾದಿದ ಲೆಕ್ಕದಂಚನೆ ಬಲಸುದು ಉಂಡು. ಅವೇನು ಕೈ ಕೊಂಡುದು ಜೋಕುಲು ಬಾಲೆಲೆಗ್ ಕಂಜಿ ಕೈ ಕಂಜಿಗ್ ಆಣು ಪೊಣ್ಣು ಇಲ್ಲದ ಬೇಲೆದಕ್ಲೆಗ್ ರಕ್ಷಣೆ ಕೊರ್ದು ಈರು ದೇವೆರ್ನ ಪಾದಗು ಸೇರನೊಡು ಪಂಡದು ನಟ್ಟೊಂಡೆರು. ಬೊಳಂತೆ ಅರಿದಕ್ಕದು ಮಾತೆರ್ಲ ಕೈ ಮುಗಿಯೆರು. ಕಂಡಿ ಬಾಕಿಲು ಪಾಡ್ದು ಪಿದೈ ಬತ್ತೆರು.
ಒಂತೆ ಪೊರ್ತು ಬುಡ್ದು ಬಾಕಿಲ್ ದೆತ್ತದು ಇರೇನು ಒಂತೆ ದುಂಬು ಒಯ್ತದು ಚೊಂಬುದ ನೀರನ್ನು ಕೋಣೆದ ಸುತ್ತು ರಟ್ಟಾದ್ ಪಾಲಾಕ್ಷೆ ಅವೆನು ಪಿದೈ ಕೊಣೋದು ಇಲ್ಲದ ಕುಬಾಲ್ದ ಅಂಚಿ ಒಂತೆ ರಟ್ಟಾಯೆ. ಒರಿನ ನೀರನ್ನು ಬಾಕಿಲ್ದ ಗೆಂದ ತಾರೆದ ಮುದೆಲುಗು ಪಾಡಿಯೆ. ಇಲ್ಲದ ಉಲೈ ಬಳಸಿನ ಇರೆತ ಎದುರು ಅಂತಕ್ಕೆನ ಕುಲ್ಲಾದ್ ಅರೆಗ್ ಕಂಬಳಿಯಾಲ್ನ ಕಂಡನಿ ಸೈತಿನ ಪರ್ದಿದ್ದು ಮಕ್ಕೆ ತರೆಮೈ ಪೊದ್ದಿನ ಲೆಕ್ಕ ದುಃಖದ ಸೀರೆನು ಪೊದಿಪಾಯೆರು. ಅಂತಕ್ಕೆ ಕೇಣುನ ಲೆಕ್ಕ ಕರ್ಲು ಕಡಿಯುನ ಲೆಕ್ಕ ಕಣನೀರು ಜಪುಡಾದ್ ದುಕ್ಕಿ ದುಕ್ಕಿತು ಬುಲ್ತೇರು. ಏತ್ ಕಠಿಣ ಮನಸುದಕಲು ಆಂಡಲ ಈ ಕರ್ಮಕಾಂಡದ ಹಿರಿಯಾಕ್ಲೆನ ಕಟ್ಟ ಕಟ್ಟಳೆದ ಕ್ರಮನು ತೂನಗ ಬುಲಿಪಂದೆ ಉಪ್ಪಯರು. ಆ ಇಲ್ಲಡ್ದು ಅರೆಗು ಸಂದುನ ಅಕೇರಿದ ಸೀರೆ ಅವು. ಅಳಿಯ ಸಂತಾನದ ಕರ್ಲು ಕಡಪುನ ಮನಸ್ಸು ಮುದಿಪುನ ಕ್ರಮ ಅವು. ಕಣ್ಣಡು ನೆತ್ತರಿಜ್ಜಾಂದಿನಕಲು ಮಲ್ತು ದಿತಿನವು. ನರಮಾನ್ಯನ ಎಡ್ಡೆತನಕ್ ಅವಮಾನ ಮಲ್ಪುನ ಕ್ರಮ ಅವು. ಕುಟುಂಬದ ಕಿರಿಯರೆನು ಮಾತೆರೆನ್ಲಲೆತ್ತದು ಅಕ್ಲೆಗ್ ಪುಂಡಿಲ ಕೋರಿದ ತುಂಡುಲ ಅಂತಕ್ಕೆ ಕಣ್ಣ ನೀರಿಡು ಕೈಚಂಡಿ ಮಲ್ತಿನಲೆಕಾನೆ ಕೊರಿಯರು. ಆ ಇಲ್ಲಡು ಆರು ಪಟ್ಟುನ ಕಡೇತ ತಿನಿಯರೆ ಉಂದು. ಮಾತೆರ್ನ ವಣಸು ಮುಗಿನಗ ಗಂಟೆ ಪತ್ತೊಂಜಿ ಕರಿಂಡು. ಶಂಭು ಚೌಟೆರು ಉಲೈ ಪೋದು ಅಂತಕ್ಕೆನ್ಲ ಜೋಕುಲೆನ್ಲ ಕಡಪುಡ್ದು ಕೊರ್ಲೆ ಪಂಡದು ದೂಮಕ್ಕೆಡಲ ಕಂಬಳಿಯಾಲೆನ ಮೆಗ್ಗೆಲ್ಲೆಡಲ ಪಂಡೆರು. ಅಂಚನೆ ಅಂತಕ್ಕೆಲ ಪೊಣ್ಣು ಬಾಲೆಲು ಸರಸುಲ ಭವಾನಿಲ ನಾಲು ಕುಂಟುದ ಗಂಟನು ಪತೊಂದು ಅಂತಕ್ಕೆ ಪಿರೌಡೆ ಪಿದೈ ಬತ್ತೆರು. ಮೈಂದಣ್ಣೆ ರಡ್ಡು ತಿಂಗಳು ಕರೀದು ಆಟಿಡು ಅಮ್ಮೆರೆನು ಪತ್ತೆತ್ತ ಒಟ್ಟುಗು ಸೇರಾಯಿ ಬೊಕ್ಕ ಬೊಳ್ಳೂರುಗು ಬರ್ಪಿನಿ ಪಂಡದು ಪಾತಿರೇರು ಮಾತೆರ್ಲ. ಅಂತಕ್ಕಿನ ಬುಡಿಯರೆ ಇಲ್ಲದ ಕುಲ್ಲ ಒಕ್ಕೆಲು ಸಕ್ಕೆಲುಲ ಕಾರದ ಬರಿಕು ಬತ್ತೆರು. ಚೌಟೆರ್ ನಕಲು ಬನ್ನಗನೆ ಒಂಜಿ ಬಾಡಾಯಿದ ಕಾರುಲ ಒಂಜಿ ಜೀಪುಲ ಕೊಣತದೇರು. ಸೈತಿ ಇಲ್ಲು ದುಂಬೆ ದುಃಖದ ಮುಸ್ಕು ಪಾಡಿನ ಲೆಕ್ಕ ತೋಜುನ ನನ ಆತು ಖಾಲಿ ಖಾಲಿ ಆಂಡು. ಪಿದೈದ ನಡು ಇರ್ಲುದ ಕತ್ತಲೆ ಇಲ್ಲದ ಉಲೈಲ ನೆಗತ್ತಿನ ಲೆಕ್ಕ ತೋಜಿಂಡು. ಏರೆಗ್ಲ ಓ ಮಲ್ಪೆರಲ ಸಕ್ತಿ ಇಜ್ಜಿ. ಗೆಲವು ದುಂಬೆ ಇಜ್ಜಿ. ಕಂಬಳಿಯಾಲೆನ ನೆನಪಂದಿ ಸಾವು. ಪಂಜುರ್ಲಿಗ್ ರಡ್ಡು ವರ್ಷೊಡು ಕೋಲ ಕೊರಂದೆ ಅಗೆಲು ಕೊರ್ದು ಕರ್ತಿನೇಟ್ ಇಂಚಿನ ಒಂಜಿ ನೆನಪಂದಿನ ಆಪತ್ತು ಬಾವದ ಇಲ್ಲಗ ಬತ್ತಂಡು. ಇನಿ ಒಂಜಿ ಜುವ ಪೋಂಡು. ನನ ಬೆರಿ ಬೆರಿಕ್ ಎಂಚಿನ ಆಪತ್ತು ಬರ್ಪುಂಡ, ನನ ಏತು ಜುವ ಪೋಯರೆ ಉಂಡ. ಆ ದೈವ ಮುನಿದು ಇಂಚ ಆಂಡು ಇಜಿಂಡ ಪಂಜಿ ತಾಡದು ಮುಂಡಪ್ಪ ಕಂಬಳಿಲೆ ಕತ್ತಿನ ಜಕ್ಕಡ್ ಜವನೆ ಸಯ್ಯರೆ ಇಜ್ಜಿ. ಉಂದು ದೈವಲು ಪಂಜುರ್ಲಿಲ ಬಂಟೆಲ ಕೋಪಿತದು ಆ ದೋಸೊಡು ಇಂಚ ಆಯಿನಿ ಪಂಡದು ದೂಮಕ್ಕೆ ಬಾಯಿ ಬುಡ್ದೇ ಪಂಡೆರು. ಈ ಒಡು ಪತ್ತನಾಜೆ ಕರಿಯೊಡಾಂಡ ಇಲ್ಲಲ್ದ ದೈವಗುಲ ಗುಡ್ಡೆದ ದೈವಲೆಗುಲ ಕೋಲ ಕೊರ್ಪೆ ಪಂಡದು ದೂಮಕ್ಕೆ ಖಂಡಿತ ಮಲ್ತೇರು. ಒಂಜಿ ಪಣವು ಪಂಜುರ್ಲಿನ್ ನೆನೆತದು ತರೆ ತೊರತದು ಚಾವಡಿದ ಉಜ್ಜಾಲ್ಡು ಸಂಕಲೆಗ್ ಕಟ್ಟಿಯರು. ಆ ವಿದಿಟ್ಟು ಅಂತಕ್ಕೆ ಬೊಳ್ಳೂರು ಪರಾರಿಗ್ ಪೆರಪ ಬತ್ತದು ಸೇರ್ದು ಮೈತಿದಿಯಲ್ಲೆನ ಕೈಬಾಯಿ ಕಾಪೆರೆ ಆಯರು. ಬ್ರಹ್ಮೆ ಬರತಿನ ಬರವನು ಏರಿಗ್ ತಪ್ಪಾಯರಾಪುಂಡು. ತರೆಟ್ಟು ಬರೈನ ಇರೆಟ್ಟು ಪೂಜಿಂಡ ಪೋಪುಂಡ ಪನ್ಲೆಗೆ ನನ ಅಂತಕ್ಕೆನ ಬದುಕಡು ದಾದಾಪುಂಡು ದುಂಬುದೈ ಗೆಡಿಕೇನುಗ.